ಮೈಸೂರಿನಲ್ಲಿ ಕಾಡು ಪ್ರಾಣಿಗಳ ಉಪಟಳ ಹೆಚ್ಚಳವಾಗ್ತಾ ಇದೆ. ಕಾಡಾನೆಗಳ ಹಾವಳಿಗೆ ಬಳ್ಳೂರು ಹುಂಡಿ ಗ್ರಾಮಸ್ಥರು ಕಂಗಾಲಾಗಿದ್ದಾರೆ. ಒಂದಾದ ನಂತರ ಒಂದರಂತೆ ಕಾಡಾನೆಗಳ ಹಾವಳಿಗೆ ಜನ ಇದೀಗ ಭಯಭೀತರಾಗಿದ್ದಾರೆ. ಗ್ರಾಮದ ಮುಖ್ಯ ರಸ್ತೆಯಲ್ಲಿ 5 ಆನೆಗಳು ಕಾಣಿಸಿಕೊಂಡಿದ್ದಾವೆ. ಇನ್ನು ರೈತರು ಬೆಳೆದಿರುವಂತಹ ಜಮೀನುಗಳಿಗೆ ನುಗ್ಗಿ ಬಾಳೆ ಬೆಳೆಗಳು, ಕುಂಬಳಕಾಯಿ ಬೆಳೆ ಇದೆಲ್ಲವನ್ನ ನಾಶಪಡಿಸಿದ್ದಾವೆ ಆನೆಗಳು. ಬಸವರಾಜು ಮರಿಸ್ವಾಮಿ ಎಂಬವರ ಜಮೀನಿನಲ್ಲಿ ಸರಿಸುಮಾರು 5 ಆನೆಗಳು ನುಗ್ಗಿ ಬೆಳೆಗಳನ್ನು ನಾಶಪಡಿಸಿದ್ದಾವೆ. ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಈ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಗ್ರಾಮಸ್ಥರು. ಸಮಯಕ್ಕೆ ಸರಿಯಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳು ಬರದೇ ಇದ್ದಿದ್ದಕ್ಕೆ ರೈತರು ತೀವ್ರವಾಗಿ ಆಕ್ರೋಶ ಹೊರಹಾಕಿದ್ದಾರೆ. ಅರಣ್ಯ ಸಿಬ್ಬಂದಿಯ ವಾಹನವನ್ನು ಅಡ್ಡಗಟ್ಟಿ ಸಂತ್ರಸ್ತ ರೈತರು ಆಕ್ರೋಶ ಹೊರಹಾಕಿದ್ದಾರೆ. ರಾತ್ರಿ ವೇಳೆ ಕಾಡಂಚಿನಲ್ಲಿ ಗೇಟ್ಗಳನ್ನು ಹಾಕದ ಹಿನ್ನೆಲೆಯಲ್ಲಿ ಆನೆಗಳು ಬರ್ತಾ ಇದ್ದಾವೆ. ಗೇಟ್ಗಳನ್ನೇ ಹಾಕ್ತಾ ಇಲ್ಲ ರಾತ್ರಿ ಹೊತ್ತಲ್ಲಿ, ಹೀಗಾಗಿನೇ ಈ ಆನೆಗಳು ಹೊರಗಡೆ ಬರ್ತಾ ಇದೆಯಂತ ಇದಕ್ಕೆ ಸಂಬಂಧಪಟ್ಟಂತೆ ರೈತರು ಆಕ್ರೋಶ ಹೊರಹಾಕಿದ್ದಾರೆ. ಈ ಬಗ್ಗೆ ಅರಣ್ಯ ಸಿಬ್ಬಂದಿಗಳ ಗಮನಕ್ಕೆ ತಂದಿದ್ದೀವಿ, ಎಷ್ಟೇ ದೂರು ಕೊಟ್ಟರೂ ಕೂಡ ಪ್ರಯೋಜನವಾಗ್ತಾ ಇಲ್ಲ. ಇಂದಿನ ಘಟನೆಗೆ ಅರಣ್ಯ ಇಲಾಖೆ ಅಧಿಕಾರಿಗಳ ಬೇಜವಾಬ್ದಾರಿನೇ ಕಾರಣ ಅಂತ ರೈತರು ಆಕ್ರೋಶ ಹೊರಹಾಕಿದ್ದಾರೆ.
ಕೊಮ್ನಾನ ಕಚ್ಚದನೋ ಇಲ್ಲ ಅಂದಿಲ್ಲ.
ಋಣ.